ಹೆಲೋ, ಈಗ ಮಳೆಗಾಲ ಆಗಿರೋದ್ರಿಂದ ನಮ್ಮ ಕೆರೆಯಲ್ಲಿ ಫುಲ್ ನೀರಾಗಿದೆ. ಸ್ವಲ್ಪ ಮೀನು ಮರಿಗಳನ್ನು ತಂದು ಕೆರೆಗೆ ಬಿಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ಕೆರೆಗೆ ಬಿಡಲಿಕ್ಕೆ ಸ್ವಲ್ಪ ಮೀನು ಮರಿಗಳನ್ನು ತರೋಣ ಅಂತ ಇಲ್ಲಿ ಹತ್ರದಲ್ಲೇ ಇರುವ ಒಂದು ಫಿಶ್ ಫಾರ್ಮಿಗೆ ಹೋಗ್ತಾ ಇದ್ದೀನಿ. ಇದು ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿ ಹೊಸನಗರ ತಾಲೂಕಿನಲ್ಲಿರುವಂಥ ಒಂದು ಫಿಶ್ ಫಾರ್ಮ್. ನಾವೀಗ ಫಿಶ್ ಫಾರ್ಮ್ ಹತ್ರ ಬಂದಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಟ್ಯಾಂಕನ್ನು ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಕೂಡ ಫಿಶನ್ನು ಹಾಕಲಿಲ್ಲ, ಬಟ್ ಸದ್ಯಕ್ಕೆ ಹಾಕ್ತಾರಂತ ಹೇಳಿದ್ದಾರೆ. ಇದು ನೋಡಿ, ಮೀನು ಮರಿಗಳನ್ನು ಸಾಕ್ತಾ ಇರುವಂಥ ಕೆರೆ ಇದು. ಸೊ ಇಲ್ಲಿ ಈ ಕೆರೆಯಲ್ಲಿ ಮೀನು ಮರಿಗಳಿದ್ದಾವೆ, ತುಂಬ ಮೀನು ಮರಿಗಳಿದ್ದಾವೆ. ಇದನ್ನು ಅವರು ಸೇಲ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ನಾವು ಮೀನು ಮರಿಗಳನ್ನು ತಗೊಂಡು ಹೋಗ್ಲಿಕ್ಕೆ ಬಂದಿದ್ವಿ. ಇದೊಂದೇ ಕೆರೆ ಅಲ್ಲ, ಆ ಕಡೆ ಮುಂದೆ ಹೋದರೆ ಮತ್ತು ಕೂಡ ಅಲ್ಲಿ ತುಂಬ ಕೆರೆಗಳಿವೆ. ಇದರಲ್ಲಿ ಗೌರಿ, ಕಾಟ್ಲಾ, ರೋಹು ಮತ್ತು ಗ್ರಾಸ್ ಕಾರ್ಪ್ ಅಂತ ತುಂಬ ವೆರೈಟೀಸ್ ಮೀನುಗಳಿವೆ. ಮೀನು ಮರಿಗಳನ್ನು ಅವರೇ ಹಿಡಿದು ಕವರಿ ಹಾಕಿ ಆಕ್ಸಿಜನ್ ಎಲ್ಲ ಫಿಲ್ ಮಾಡಿ ಕೊಡ್ತಾರೆ. ನಾವು ಮತ್ತೆ ನಮ್ಮ ಕೆರೆ ಹೋಗಿ ತಗೊಂಡು ಹಾಕೋದು ಅಷ್ಟೇ ಕೆಲಸ. ಮತ್ತು ಅದಕ್ಕೆ ಫಿಶ್ ಫುಡ್ ಎಲ್ಲ ಕೊಡೋದಾದರೆ ಬೇಗ ದೊಡ್ಡದಾಗುತ್ತೆ. ದೊಡ್ಡದಾದ್ರ ಮೇಲೆ ವಿಷ ಇಲ್ಲದೆ ಇರೋ ಒಳ್ಳೆ ಫ್ರೆಶ್ ಆಗಿರೋ ಮೀನನ್ನು ಹಿಡಿದು ಫ್ರೈ ಮಾಡಿ ತಿನ್ಬೋದಲ್ವಾ? ಇಲ್ಲಿ ನೋಡಿ, ನಾವು ಮುಂಚೆನೇ ಕಾಲ್ ಮಾಡಿ ಹೇಳೋದಾದರೆ ಅವರು ದೊಡ್ಡ ಬಲೆಯಲ್ಲಿ ಈ ಥರ ಮೀನು ಮರಿಗಳನ್ನು ಹಿಡಿದು ಅಲ್ಲೊಂದು ಚಿಕ್ಕ ಬಲೆ ಎರಡು ಕಟ್ಟಿದ್ದಾರೆ, ಅದರಲ್ಲಿ ಹಾಕಿಬಿಡ್ತಾರೆ. ಮತ್ತು ಅವ್ರು ಬಂದ್ರ ಮೇಲೆ ಇದರಿಂದ ಈ ಮೀನು ಮರಿಗಳನ್ನು ಹಿಡಿದು ಕವರಿ ಹಾಕಿ ಕೊಡೋದವರು. ನೋಡಿ, ಈಗ ನಾವು ಬರ್ತೇವಂತ ಹೇಳಿದ್ದಕ್ಕೆ ಅವರು ಈ ಥರ ದೊಡ್ಡ ಬಲೆಯಲ್ಲಿ ಹಿಡಿದು ಇದರಲ್ಲಿ ಹಾಕಿಬಿಟ್ಟಿದ್ದಾರೆ. ನೋಡಿ, ಈಗ ನಮಗೆ ಅದನ್ನು ತೆಗೆದು ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಆಕ್ಸಿಜನ್ ಅನ್ನು ಕವರಿಗೆ ಫಿಲ್ ಮಾಡಿ ಕೊಡ್ತಾ ಇದ್ದಾರೆ. ಹತ್ತಿರದಿಂದ ತಗೊಂಡು ಹೋಗೋರೆಲ್ಲ ಆದರೆ ತೊಂದರೆ ಇಲ್ಲ, ಆದರೆ ದೂರದಿಂದೆಲ್ಲ ಬರುವವರಾದರೆ ಈಗ ತುಂಬ ದೂರ ತಗೊಂಡು ಹೋಗ್ಬೇಕಲ್ಲ, ಆಕ್ಸಿಜನ್ ಇಲ್ಲದೆ ಚಿಕ್ಕ ಮರಿಗಳಲ್ವಾ, ಬೇಗ ಸತ್ತೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಆಕ್ಸಿಜನನ್ನು ಕವರಿಗೆ ಫಿಲ್ ಮಾಡಿ ಕೊಡ್ತಾರೆ. ಸೊ ನಾವು ಸೇಫಾಗಿ ಇದನ್ನು ತಗೊಂಡು ಹೋಗ್ಬೋದು. ನೋಡಿ, ಒಳ್ಳೆ ಸೇಫಾಗಿ ಆಕ್ಸಿಜನ್ ಎಲ್ಲ ಫಿಲ್ ಮಾಡಿ ನಮಗೆ ಕೊಟ್ಬಿಟ್ಟಿದ್ದಾರೆ. ಇದು ನಮ್ಮ ಕೆರೆ, ನಾವು ನಮ್ಮ ಕೆರೆಗೆ ಇದನ್ನು ಬಿಟ್ಟು ಮತ್ತು ನಾವು ತಗೊಂಡೋಗಿ ನಮ್ಮ ಕೆರೆಗೆ ಬಿಡುವಾಗ ಸ್ವಲ್ಪ ನಿಧಾನವಾಗಿ ಬಿಡಬೇಕು. ಯಾಕಂದರೆ ಒಂದೊಂದು ನೀರಿಂದು pH level change ಆಗಿರುತ್ತೆ. ಈಗ ಅವ್ರ ಕೆರೆದು ನಮ್ಮ ಕೆರೆದು ನೀರಿಂದು pH level ಎಲ್ಲ ಚೇಂಜ್ ಆಗಿರುತ್ತೆ. ಸೊ ಅವಕ್ಕೆ ಬೇಗ ಅದು ತಡ್ಕೊಳ್ಳಿಕ್ಕಾಗಲ್ಲ. ಸೊ ನಾವು ನಮ್ಮ ಕೆರೆಗೆ ಸಡನ್ನಾಗಿ ತಂದು ಹಾಕಿಬಿಟ್ರೆ ಸತ್ತೋಗ್ಲಿಕ್ಕೆ ಚಾನ್ಸಸ್ ಇದೆ. ಸೊ ನಾವು ಅದಕ್ಕೆ ಅಡ್ಜಸ್ಟ್ ಆಗುವಾಗೆ ಮಾಡಿಕೊಂಡು, ಆ ನೀರಿಗೆ ಅಡ್ಜಸ್ಟ್ ಆಗುವಾಗೆ ಮಾಡಿಕೊಂಡು ನಿಧಾನವಾಗಿ ಬೇಕು ನಾವು ಈ ನೀರಿಗೆ ಬಿಡಲಿಕ್ಕೆ. ಸೊ ಈ ಥರ ನೋಡಿ, ನಾವೇ ಸ್ಲೋ ಆಗಿ ಇದನ್ನು ಕವರನ್ನು ಓಪನ್ ಮಾಡಿ ಸ್ಲೋ ಆಗಿ ಬಿಡ್ತಾ ಇದ್ದೀವಿ. ಸೊ ಇಷ್ಟೇ ಇರೋದು. ಯಾರಿಗಾದರೂ ಮೀನು ಮರಿಗಳು ಬೇಕಾದರೆ ನಾನು ಅವರ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.